And action. ಎಲ್ಲ ಕ್ಲಾಪ್ ಮಾಡ್ತಾ ಆಕ್ಷನ್.
ಇಲ್ಲ, ಒಬ್ಬರ ಸರ್.
ರೋಲಿಂಗ್, ನೋಡ್ತಾ ಇರಿ. ಫಸ್ಟ್ ಅವ್ರು ಅಂಟ್ಸದ ಮೇಲೆ ಕ್ಲಾಪ್ ಹೊಡೀರಿ. ಆಕ್ಷನ್. ಅಂಟ್ಸ್ಲಿ ಅವನು, ಅಂಟ್ಸ್ಲಿ, ಆಮೇಲೆ ಕ್ಲಾಪ್ ಹೊಡೀರಿ. ಕ್ಲಾಪ್ ಹೊಡೀರಿ.
ಏ, ಉಲ್ಟಾ ಹೊಡೆಯಮ್ಮ, ಉಲ್ಟಾ ತಿರ್ಗಿಸ್ಬೇಕು. ಇಲ್ಲಲ್ಲ.
ಕರೆಕ್ಟ್, ಹೊಡಿ. ಹಾ, ರೋಲ್. ಓಕೆ. ಹಾ, ನೈಸ್ ನೈಸ್. ಎಲ್ಲರೂ ನೋಡಿ. ಹಾ, ಎಲ್ಲ ಕೊಡುಕುಲ ರಜನಿ. ಹಾ, ಕೇಕ್ ಕಟ್ ಮಾಡಿಸ್ಬೋದು ಅಂತ ಹೇಳಿದ್ರಿ. ಹಾ, ಹಿಂದೆ ಬನ್ನಿ ಅಮ್ಮ, ಹಿಂದೆ ಬನ್ನಿ. ಹಾ, ಹಿಂದೆ ಬನ್ನಿ. ಭವಾನಿ ಮೇಡಮ್, ಕಾಣಿಸ್ತಾ ಇಲ್ಲ ಅವನು. ಅಲ್ಲೇ ಇರು ಸುಬ್ಬು. ಹಾ, ಕಟ್ ಮಾಡು. ಹಾ, ಕರೆಕ್ಟ್. ಓಕೆ, ಕೇಕ್ ಇಡು. ಒಂದು ನಿಮಿಷ ಹಂಗೆ. Ready, rolling.
ಏನ್ ಬಂತು?
And ready.
ಹೊರಟೋದ?
ಯಜಮಾನ್ರು ಇಲ್ಲಿರ್ತಾರೆ.
Thank you so much. ನಂಗೆ ಇದು ಬಿಟ್ಟು ಬೇರೆ ಏನು ಹೇಳೋಕ್ಕೂ ತೋಚಿಸ್ತಾ ಇಲ್ಲ. ಒಟ್ಟಿನಲ್ಲಿ ನಿಮ್ಮ ಹೃದಯದಲ್ಲಿ ಸದಾ ನಾನು ಹೀಗೆ ಇರಬೇಕು ಅಂತ ದೇವ್ರ ಹತ್ರ ಕೇಳ್ಕೊತೀನಿ ಅಷ್ಟೇ.
ಹಾ, ಅದಾದ್ಮೇಲೆ ಎಲ್ಲ ಒಂದು ಫೋಟೋ ಫೋಟೋ.
ಓ, ವಿಜಯಾಂಬಿಕ ಇದ್ದಿದ್ರೆ ಇದೆಲ್ಲದಕ್ಕೂ ಇರಬೇಕಿತ್ತು.
ಇದ್ದಾಳಲ್ಲ.
ಓ, ಅಂತ ಹೇಳಿ.
ಇದು ಊಟಕ್ಕೆ ಕರೆಯೋದು ಯಾವಾಗ?
ಮೊದಲೇ ಕರೆದ್ರು, ಅವಾಗಲೇ ಓಡ್ ಬರ್ತಾರೆ.
ಯಾರು ಯಾರು?
ಬಂದಾನ, ಅವಾಗಲೇ ಓಡ್.
ಸರಿ, ನಮ್ಮ ಕೆಲಸ ಅಲ್ಲ.
ಹಾ, ready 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 ಮಾಮ.
Ready ready
ಬನ್ನಿ ಅಲ್ಲ. ನೀವಿಬ್ರು ಏನಾರ ಮಾಡ್ಕೊಳ್ರಮ್ಮ, ನಾನು ಮಾತ್ರ ಶಿವನ್ ಥರ ಇದ್ಬಿಡ್ತೀನಿ.
ವಂದನ
ಜ್ಯೋತಿ ಮೇಡಮ್ ಬನ್ನಿ.
ಕೈಯಲ್ಲಿ ಕರೆಕ್ಟ್. ಓಕೆ, ಈಗ ವಂದನ ಒಂದು ಫೋಟೋ ತೆಗೆದಲ್ವಾ?
ಇದು ವರ.
Ready
ready ready ready.
Ready, ಒಂದ್ ಸೆಕೆಂಡ್. ಈಗ ನಿಂದು ಶ್ರಾವಣಿ ಇದೆಯಲ್ಲ.
ಹಾಂ, ಹೌದು ಹೌದು.
ಸುಬ್ಬು ಸುಬ್ಬು.
ಹಾಂ ಸರ್. ಹಾಂ, 37 7 37.
ಎಲ್ಲಿ ಫೋಟೋ? ಓಕೆನಾ ಸುಬ್ಬು? ಇದೆಲ್ಲ ಓಕೆನಾ? ಒಂದು ರಿಹರ್ಸಲ್ ಮಾಡು. ಕೇಕ್ ಇರ್ಸೋದಾಯ್ತು.
ನಾನು ಕೂತ್ಕೊಂಡ್ರೆ ರಿಹರ್ಸಲ್ ಮಾಡ್ತೀನಪ್ಪ.
ಹಾಂ, ಓಕೆ ಸರ್.
ಹಾಂ
ಇಲ್ಲಿ ಬಾಬಾ, ಇಲ್ಲಿದೆ ಒಂದು ರಿಹರ್ಸಲ್. ಒಂದು ಜಸ್ಟ್ ಪೊಸಿಷನ್ ನೋಡ್ಕೊಳಕ್ಕೆ ನನಗೆ. ತಿನ್ಸಿದ್ದಾನೆ, ತಿನ್ಸಿದ್ದಾನೆ, ತಿನ್ಸ್ತಾ ಇದ್ದಾಗೆ ತಿನ್ಸ್ತಾ ತಿನ್ಸ್ತಾ ಕ್ಲಾಪು ಕ್ಲಾಪ್ ಹೊಡಿದ.
ಹಾಂ, ತಿನ್ಸ್ಬಿಟ್ಟು ಹೋಗೋ.
ಅದಾದ್ಮೇಲೆ ಅಲ್ಲ, ಶ್ರಾವಣಿ ಅಂತ ಕೊಟ್ಟು, ಶ್ರಾವಣಿ ಅಂದೆ.
ಚೈನ್ ಹಾಕ್ದೆ ಕಣೋ, ಸಖತ್ತಾಗಿ. ಶ್ರಾವಣಿ ಕೊಟ್ಲು, ಹಾಕ್ದೆ.
ಅದು ಕೊಟ್ಟರು ಹಾಕ್ದೆ. ಅಯ್ಯೋ ಯಜಮಾನ, ಇದೆಲ್ಲ ಅಂತ ಅಂದ್ಬಿಟ್ಟು ಅದು ಹಾಕಿದ್ರು, ಆಮೇಲೆ ಕಂಟಿನ್ಯೂ.
ತುಂಬ ಖುಷಿ ಆಯ್ತು ಯಜಮಾನ್ರೆ. ನಿಮ್ಮಿಂದ ಇಂಥ ಪ್ರೀತಿ ಪಡೀತಾ ಇರೋದೇ ನಾನು ಅದೃಷ್ಟ ಮಾಡಿದ್ದೀನಿ. ಪ್ರೀತಿ ಪಡೆಯೋಕ್ಕೆ ನಾನು ಇಷ್ಟ ಅದೃಷ್ಟ ಮಾಡಿದ್ದೀನಿ.
ಇಂಥ ಒಳ್ಳೆ ಹುಡುಗನ್ನ ಪಡೆಯಲಿಕ್ಕೆ, ಒಳ್ಳೆ ಹುಡುಗನ ಪಡೆಯಲಿಕ್ಕೆ ನಾವು ಅದೃಷ್ಟ ಮಾಡಿದ್ವಿ.
ಅಯ್ಯೋ ಯಜಮಾನ್ರೆ, ನೀವು ಅದೆಲ್ಲ ಹೇಳ್ಬೇಡಿ. ಅವನು ನಿಮ್ಮ ಮನೆ ಕೆಲಸದವನು. ಕಾಲಲ್ಲಿ ಹೇಳಿದ ಕೆಲಸನ ತಲೆ ಮೇಲೆ ಇಟ್ಕೊಂಡು ಮಾಡಬೇಕು. ನೀವು ಹೋಗಿ ಅವನ ಬಗ್ಗೆ ಹಾಗೆಲ್ಲ ಮಾತಾಡಬೇಡಿ.
ಏ, ತಪ್ಪೇನಿಲ್ಲ ಪದ್ಮನಾಭ ಅವರೇ, ಇದೆಲ್ಲ ನನ್ನ ಮನಸ್ಸಿಂದ ಬರ್ತಿರೋ ಮಾತುಗಳು. ಈಗ ಏನು ಹಣಕ್ಕೆ ದುಡ್ಡುಗೋಸ್ಕರ ಕೆಲಸ ಮಾಡೋಕ್ಕೆ ಲಕ್ಷ ಜನ ಸಿಗ್ತಾರೆ, ಆದರೆ ಪ್ರೀತಿಗೋಸ್ಕರ, ಬಾಂಧವ್ಯಕ್ಕೋಸ್ಕರ ನಿಯತ್ತಿಂದ ದುಡಿಯೋರು ಬಹಳ ಕಡಿಮೆ ಜನ.
ಹಾಂ, ಆಮೇಲೆ ಸಾಂಗ್.
ಸುಬ್ಬು, ಒಂದಲ್ಲ ಒಂದು ರೀತಿಯಲ್ಲಿ ನೀನು ಈ ಮನೆಯಲ್ಲಿ ಎಲ್ಲರನ್ನೂ ಸಂತೋಷವಾಗಿಟ್ಟಿರ್ತೀಯ. ಇವತ್ತು ಅಷ್ಟೇ, ಈ ಸಂತೋಷಕ್ಕೆ ನೀನೇ ಕಾರಣ. Thank you so much.
Happy birthday, ಕೈ ಕೊಡು.
Happy birthday Subbu.
ಹಾಗೆ ಇನ್ನು ಇನ್ನೊಂದು ವಯಸ್ಸು ಅದಾದ್ಮೇಲೆ ಸರಿ ಆಗಲ್ಲ. ಬನ್ನಿ, ಎಲ್ಲರೂ ಊಟಕ್ಕೆ ಹೋಗೋಣ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಯಾರು ಹೇಳೋದು?
ಒಂದ್ ನಿಮಿಷ, ನಿಮಿಷ. ನಾನೇ ಇನ್ನೂ ಸುಬ್ಬು ಬಗ್ಗೆ ಏನು ಮಾತಾಡೇ ಇಲ್ಲ. ನಾನ್ ಸುಬ್ಬು ಬಗ್ಗೆ ಮಾತಾಡ್ಬೇಕು.
ಹಾಂ.
ಸುಬ್ಬು, ನೀನಂದ್ರೆ ಇಲ್ಲಿರೋ ಎಲ್ರಿಗೂ ತುಂಬಾ ಅಂದ್ರೆ ತುಂಬಾ ಇಷ್ಟ. ನಿನ್ನ ಇಷ್ಟ ಪಡ್ದೇ ಇರೋರು.
ಪೋಸ್ಟ್ ಕೊಟ್ರು ನೋಡೋಣ.
ಕೊಡಿ ಕೊಡಿ ಸರ್, ಕೊಡಿ. ಎಲ್ರಿಗೂ ತೆಗಿತಾರೆ.
ಹಾಂ, ರೆಡಿ ರೆಡಿ.
Rolling and action. Clap.
ಎಲ್ಲರೂ ಹಾಗೆ ನಿಂತ್ಕೊಳ್ಳಿ, ಒಂದು ಫೋಟೋ ತೆಗಿತೀನಿ.
Cut. ಒಂದು ನಿಮಿಷ ತಡಿ.
ನೀ ಹಿಂದೆ ಹೋಗ್ಬೇಡ, ಅಲ್ಲೇ ಇರು. ನೀ ಹಿಂದೆ.
ನಾನು ಸ್ಮೈಲೇ ಮಾಡ್ತೀನಿ ಆಯ್ತಾ?
ಒಂದು ನಿಮಿಷ, ಒಂದು ನಿಮಿಷ.
ದೊಡ್ಡ ಕೇಕ್ ಪೂರಾ ಆಸೆ ಕೊಡು, ಚಿಕ್ಕ ಕೇಕ್ ಎಲ್ಲ ನಮ್ಗೆ ಕೊಡು.
Ready, roll roll. Happy birthday ಇಂದ same. Rolling rolling and cut ಮಾಡಿದಾಗ ಆಕ್ಟ್ ಮಾಡು ಸುಬ್ಬು.
ಚಾಕು ಒಂದು
ಆಕ್ಷನ್. ಸುಬ್ಬು, ಎಲ್ಲರೂ ನೋಡು, ಆ ಕಡೆ ಈ ಕಡೆ. ಆಯ್ತು, ಕೇಕ್ ತಗೋ. ಸ್ಲೋ ಆಗಿ. ಯಜಮಾನ್ ತಿನ್ನವ, ಅಪ್ಪ ಅಮ್ಮ ಫಸ್ಟ್ ಅಂತಾರೆ. ಆಕ್ಷನ್. ಒಂದೇ ಒಂದು ಚೂರು ತಗೋ. ಹಾ,
ಅರ್ಧ ಕಟ್ ಮಾಡಿ.
ಆಕ್ಷನ್.
ಹಾಂ, ನಿಮ್ಮ ತಂದೆ ತಾಯಿ ಫಸ್ಟ್.
ಇಲ್ಲ, ಯಜಮಾನ್ರಿಗೆ ಕೊಡಪ್ಪ, ಕೊಡು, ಯಜಮಾನ್ರಿಗೆ ಕೊಡು.
ಅಲ್ಲಿಂದ ಒಂದು ನಿಮಿಷ. Ready, roll. Varalakshmi ಎಲ್ಲಿಂದ ಕ್ಲಿಕ್ ಮಾಡ್ತೀಳ? ವರಲಕ್ಷ್ಮಿ ನೋಡಿ ಮೂರು ಜನ. ವರಲಕ್ಷ್ಮಿ ನೋಡಿ ಮೂರು ಜನ.
ಅಲ್ಲ ನೋಡಿ ಸರ್.
ಅಲ್ಲಿ ಅದು. ಓಕೆ, ರೋಲಿಂಗ್ ಅಂಡ್ ಇಲ್ಲಿಂದ ಇಲ್ಲಿಂದ ಆಕ್ಷನ್. ತಿನ್ಸು.
Happy birthday to you. Happy birthday, happy birthday, happy birthday to
Cut.
Rolling.
Action. Shock, full shock. ಇಲ್ಲಮ್ಮ, ಫೀಲ್ ಅಲ್ಲ. ಅವನು ಶಾಕ್ ಅಂದ್ರೆ ಗಾಬರಿ ಆಗ್ಬಿಡ್ಬೇಕು, ಆಂಬ್ಯುಲೆನ್ಸ್ ಬಂದಿದೆ ಅನ್ನೋ ತರ ಫೀಲ್ ಕೊಡ್ಬೇಕು. ನೀ ಫೀಲ್ ಯಾಕೆ ಕೊಡ್ತಾ ಇದೀಯಾ?
ಒಂದ್ಸಲ ಓಪನ್ ಮಾಡಿ.
ಓಪನ್.
ಹಾಂ, ಕ್ಲೋಸ್.
ಸಿಕ್ತಾ? ಓಕೆನಾ?
ಬಿಡು.
Okay, done. Selfie ತಗೋತಿದ್ಯಾ? ಇನ್ನೊಂದ್ಸಲ, ಇನ್ನೊಂದ್ಸಲ. ಆ್ಯಕ್ಷನ್. ಸಾರಿ ಸರ್, ನಂದು ಆ್ಯಕ್ಷನ್. ಅಲ್ಲೇ ಅಲ್ಲೇ ಅಲ್ಲೇ, ಫೇಸ್ ಇಡೋ, ಫೇಸ್ ಇಡೋ. ಆ್ಯಕ್ಷನ್.
ಅಯ್ಯೋ ಯಜಮಾನ್ರೆ, ಇವೆಲ್ಲ ಬೇಡ ಯಜಮಾನ್ರೆ.
ಸುಮ್ಮನಿರ್ಬೇಕು.
ಎಲ್ಲ ಕ್ಲಾಪ್. ಆ್ಯಕ್ಷನ್. ಹಾಂ, ಎಲ್ಲರೂ ಹಾಗೆ ಸೆಲ್ಫಿ ಅಂತೇಳಿ.
ಎಲ್ರು ಹಾಗೆ ರೀ, ಒಂದ್ ಸೆಲ್ಫಿ.
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ. ಆ್ಯಕ್ಷನ್.